ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಈ ಆಷಾಢ ಮಾಸದಲ್ಲಿ ದಕ್ಷಿಣಾಯನ ಪ್ರಾರಂಭ. ಇತ್ತೀಚೆಗೆ ನೀವು ನೋಡಬಹುದು, ಸೂರ್ಯನ ಶಾಖ ಹೆಚ್ಚಾಗಿದೆ ನಮಗೆ. ಎಷ್ಟೋ ಕಡೆ ಮಳೆ ಬಂದಿದೆ, ಬಂದರೂ ಸಹಿತ ಶಾಖ ಅಂತಕ್ಕಂಥದ್ದು ಅಧಿಕವಾಗಿದೆ. ಉತ್ತರಾರ್ಧಗೋಳದಲ್ಲಿ ಸೂರ್ಯ ಸಂಚಾರವನ್ನ ಮಾಡ್ತಾನೆ ಪ್ರತಿನಿತ್ಯ ಅಂತಕ್ಕಂಥ ಒಂದು ಪದ್ಧತಿ. ಮತ್ತೆ ದಕ್ಷಿಣಾಯನ ಪುಣ್ಯಕಾಲ ಅಂದ್ರೆ ಏನು? ದಕ್ಷಿಣಾರ್ಧಗೋಳದಲ್ಲಿ ಸೂರ್ಯ ಸಂಚಾರವನ್ನ ಮಾಡ್ತಾನೆ. ಆರು ತಿಂಗಳುಗಳ ಕಾಲ ಉತ್ತರಾಯಣ, ಆರು ತಿಂಗಳ ಕಾಲ ಕಾಲ ದಕ್ಷಿಣಾಯನ. ಆದ್ರೆ ಒಂದು ವಿಶೇಷ ವೀಕ್ಷಕರೇ, ಈ ದಕ್ಷಿಣಾಯನದಲ್ಲೇ ಹಬ್ಬ ಹರಿದಿನಗಳು ಹೆಚ್ಚಾಗಿ ನಮಗೆ ಪ್ರಾಪ್ತಿಯಾಗತ್ತೆ. ಶ್ರಾವಣ ಮಾಸ ಪ್ರಾಪ್ತಿಯಾಗತ್ತೆ, ಪಿತೃದೇವತೆಗಳ ಕಾರ್ಯ ಪ್ರಾಪ್ತಿಯಾಗತ್ತೆ, ಗಣಗಳಿಗೆ ನಾಯಕನಾಗಿರ್ತಕ್ಕಂಥ ಗಣಪತಿಯ ಹಬ್ಬ, ಗೌರಿ ಪೂಜೆ, ದೀಪಾವಳಿ, ಇಷ್ಟೆಲ್ಲ ಯಾಕೆ ಶರನ್ನವರಾತ್ರಿಯನ್ನು ಆಚರಣೆಯನ್ನ ಮಾಡ್ತಕ್ಕಂಥದ್ದು ಕೂಡ ನಾವು ಈ ದಕ್ಷಿಣಾಯನದಲ್ಲೇ. ಅದರಲ್ಲೂ ಒಮ್ಮೊಮ್ಮೆ ದಕ್ಷಿಣಾಯನದಲ್ಲೇ ವೈಕುಂಠ ಏಕಾದಶಿ, ಒಮ್ಮೊಮ್ಮೆ ಉತ್ತರಾಯಣದಲ್ಲಿ ವೈಕುಂಠ ಏಕಾದಶಿ ಅಂತಕ್ಕಂಥದ್ದು ಬರುತ್ತೆ. ಅಪರೂಪ ಉತ್ತರಾಯಣದಲ್ಲಿ ವೈಕುಂಠ ಏಕಾದಶಿ ಅಂತಕ್ಕಂಥದ್ದು ನಮಗೆ ಪ್ರಾಪ್ತಿಯಾಗುವುದು. ಆದ್ರೆ ಹೆಚ್ಚಾಗಿ ಹಬ್ಬ ಹರಿದಿನಗಳನ್ನು ಮಾಡ್ತಕ್ಕಂಥದ್ದು ನಾವು ದಕ್ಷಿಣಾಯನ ಪುಣ್ಯಕಾಲದಲ್ಲಿ. ಅದಕ್ಕೋಸ್ಕರ ನೋಡಿ, ದಕ್ಷಿಣಾಯನ ಪುಣ್ಯಕಾಲಕ್ಕೂ ನಮಗೂ ಏನಪ್ಪ ಸಂಬಂಧ ಅಂತ ಬಹಳಷ್ಟು ಜನ ಯೋಚನೆಯನ್ನ ಮಾಡ್ತೀರಾ. ಇವತ್ತು ನಿಮ್ಮ ಮನೆಯಲ್ಲಿ ಯಾವುದಾದರೂ ಒಂದು ಶುಭ ಕಾರ್ಯವನ್ನ ಮಾಡಬೇಕು ಅಂತ ಹೊರಟಾಗ ಅಭ್ಯುದಯ ಶ್ರಾದ್ದ ಅಂದ್ರೆ ನಾಂದಿಯನ್ನ ಮಾಡ್ತೀರಾ, ಹೌದಲ್ವಾ? ಪಿತೃದೇವತೆಗಳ ಆರಾಧನೆಯನ್ನ ಮಾಡ್ತೀರಾ. ಒಂದು ಮನೆಯಲ್ಲಿ ಮದುವೆ ಮಾಡಬೇಕು ಅಂತ ಅಂದ್ರೆ ದೇವರ ಸಮಾರಾಧನೆ ಅಂತ ಮಾಡ್ತೀರಾ. ಮೊದಲು ಆ ಪಿತೃದೇವತೆಗಳೆಲ್ಲರನ್ನೂ ಕೂಡ ಕರೆದು ಅವರ ಆಶೀರ್ವಾದವನ್ನು ಪಡಿತಕ್ಕಂತ ಕೆಲಸವನ್ನ ಮಾಡ್ತೀರಾ. ಹಾಗೆ ಈ ದಕ್ಷಿಣಾಯನ ಅಂತಕ್ಕಂಥದ್ದೇನಿದೆಯೋ, ಈ ದಕ್ಷಿಣಾಯನದಲ್ಲಿ ನಮಗೆ ಪಿತೃದೇವತೆಗಳ ಅನುಗ್ರಹ, ದೇವತೆಗಳ ಅನುಗ್ರಹ, ವಿಜಯೋತ್ಸವ ಅಂತಕ್ಕಂಥದ್ದು ಬರಬೇಕು ಅಂತ ಅಂದ್ರೆ ಇಂಥ ದಕ್ಷಿಣಾಯನ ಪುಣ್ಯಕಾಲದಲ್ಲಿ ಹೆಚ್ಚಾಗಿ ನಾವು ದೇವರಗಳಿಗೆ ನಮ್ಮ ಕೆಲಸ ಕಾರ್ಯವನ್ನ ಮೀಸಲಾಗಿಡಬೇಕು. ಯಜ್ಞಯಾಗಾದಿಗಳು, ದಾನ ಧರ್ಮಗಳು, ವ್ರತಗಳು, ವರಮಹಾಲಕ್ಷ್ಮಿ ವ್ರತ ಕೂಡ ದಕ್ಷಿಣಾಯನದಲ್ಲೇ ಬರ್ತಕ್ಕಂಥದ್ದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬೇಡಿದ ವರವನ್ನ ಕೊಡ್ತಕ್ಕಂಥವಳ ವರಮಹಾಲಕ್ಷ್ಮಿ, ಹೌದಲ್ವಾ? ಹಾಗೆ ಅಂತ ವರಮಹಾಲಕ್ಷ್ಮಿ ವ್ರತವೂ ಕೂಡ ದಕ್ಷಿಣಾಯನದಲ್ಲೇ ನಮಗೆ ಪ್ರಾಪ್ತಿಯಾಗುವುದು. ಈ ದಕ್ಷಿಣಾರ್ಧಗೋಳದಲ್ಲಿ ಸೂರ್ಯ ಸಂಚಾರವನ್ನ ಮಾಡಬೇಕಾದರೆ ನಮಗೆ ತಣ್ಣನೆಯ ಗಾಳಿಯನ್ನ ಕೊಡ್ತಾನೆ, ತಂಪಾದ ಒಂದು ವಾತಾವರಣವನ್ನ ಕೊಡ್ತಾನೆ. ಇವತ್ತು ಕೂಡ ನೀವು ನೋಡಬಹುದು, ನಮಗೆ ನಮ್ಮ ಶರೀರದಲ್ಲಿ ಜಲ ಅಂತಕ್ಕಂಥದ್ದಿದೆ, ಲಿಕ್ವಿಡ್ ಅಂತಕ್ಕಂಥದ್ದಿದೆ. ನಮ್ಮ ಬುದ್ಧಿಶಕ್ತಿ ಆ ಲಿಕ್ವಿಡ್ ಮೇಲೆ ಆಧಾರವಾಗಿರುತ್ತೆ. ಇವತ್ತೂ ಕೂಡ ಚಂದ್ರನಿಗೂ ಮತ್ತೆ ಭೂಮಿಗೂ ಇರ್ತಕ್ಕಂಥ ಅಭಿಮಾನ ಸಂಬಂಧ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಉದಾಹರಣೆಯನ್ನ ನಾನು ನಿಮ್ಗೆ ಹೇಳ್ಬೇಕು ಅಂದ್ರೆ, ಹುಣ್ಣಿಮೆ ದಿನ ಸಾಗರದ ಬಳಿ ಹೋಗಿ, ಸಾಗರದಲ್ಲಿ ಪೂರ್ಣ ಚಂದ್ರನ ದರ್ಶನದಲ್ಲಿ ಅಲೆಗಳ ಹುಬ್ಬರ ಅಂತಕ್ಕಂಥದ್ದು ಅಧಿಕವಾಗತ್ತೆ. ಇವತ್ತು ಕೂಡ ಜನರಲ್ ಆಗಿ ಯೋಚನೆ ಮಾಡಿ, ಇದು ಯಾವುದು ಬೇಡ, ಜನರಲ್ ಆಗಿ ಯೋಚನೆ ಮಾಡಿ. ಮನುಷ್ಯ ನೀರಿಲ್ಲ ಅಂದ್ರೆ ಬದುಕೋಕ್ ಸಾಧ್ಯ ಆಗಿದೆಯೇನ್ರಿ? ನೀರನ್ನೇ ಜಲಕಾರಕ ಚಂದ್ರ ಅಂತ ನಾವು ಕರಿತೀವಿ. ಲಿಕ್ವಿಡ್ ಅಂತಕ್ಕಂಥದ್ದು ನಮ್ಮ ಶರೀರದಲ್ಲಿ ಏಯ್ಟಿ ಪರ್ಸೆಂಟ್ ಅಂತಕ್ಕಂಥದ್ದು ಇರಲೇಬೇಕು. ಈ ಶರೀರದಲ್ಲಿ ವ್ಯತ್ಯಾಸವಾದಾಗ ಲಿಕ್ವಿಡ್ ನೀರಿನ ಅಂಶ ನಾನಾ ರೀತಿಯ ರೋಗ ರುಜಿನಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ, ಹೌದಲ್ವಾ? ಹಾಗೆ ಇಂಥ ಒಂದು ದಕ್ಷಿಣಾಯನದಲ್ಲಿ ನಮಗೆ ತಂಪಾದ ಗಾಳಿಯನ್ನ ಕೊಡ್ತಕ್ಕಂಥ ಒಂದು ದಕ್ಷಿಣಾಯನ ಅಂತಕ್ಕಂಥದ್ದು ಏನಿದೆಯೋ, ಈ ದಕ್ಷಿಣಾಯನ ಆರು ಮಾಸಗಳು ನಡೆಯುತ್ತೆ. ಮಕರ ಸಂಕ್ರಾಂತಿಯವರೆಗೂ ಕೂಡ ದಕ್ಷಿಣಾಯನ ಅಂತಕ್ಕಂಥದ್ದಿದೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ಒಂದು ಸಮಯದಲ್ಲಿ ದಕ್ಷಿಣಾಯನದಲ್ಲಿ ತಂಪಾದ ಒಂದು ವಾತಾವರಣ ಅಂತಕ್ಕಂಥದ್ದು, ಅಂದ್ರೆ ಈ ಆಯನ ಸೂರ್ಯ ಮತ್ತು ಚಂದ್ರ ಅಂತಕ್ಕಂಥ ಒಂದು ವಿಚಾರ. ಉತ್ತರಾಯಣ ಸೂರ್ಯನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ದಕ್ಷಿಣಾಯನ ಚಂದ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಉತ್ತರಾಯಣದಲ್ಲಿ ಬಿಸಿಲು ಬೇಗೆ, ಹೌದಲ್ವಾ? ನೀವು ನೋಡ್ಬೋದು, ಉತ್ತರಾರ್ಧಗೋಳದಲ್ಲಿ ಯಾವಾಗ ಸೂರ್ಯ ಸಂಚಾರವನ್ನ ಮಾಡೋಕ್ ಶುರು ಮಾಡ್ತಾನೋ, ಅಯ್ಯೋ ನಲವತ್ತು ಡಿಗ್ರಿ ಬಂದ್ಬಿಡ್ತಪ್ಪ ಇವತ್ತು ಶೆಕೆ, ಹೇಗಪ್ಪ ಇರುವುದು ಅಂತೀರ. ಆದ್ರೆ ದಕ್ಷಿಣಾಯನದಲ್ಲಿ ಏಯ್ಟೀನ್ ಒಳಗಡೆ ಬರೋದು ಸಹ ಸಂಪೂರ್ಣವಾಗಿ ನಾವು ನೋಡಿದ್ದೇವೆ. ಹದಿನಾರು ಬಂದಿರೋದು ನೋಡಿದ್ದೇವೆ, ಹೌದಲ್ವಾ? ಹದಿನಾರು ಡಿಗ್ರಿ. ಹಾಗೆ ಇಂಥ ಒಂದು ದಕ್ಷಿಣಾಯನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ದೇವತೆ ಶಿವ, ಶಕ್ತಿ ದೇವತೆ. ಹಾಗಾಗಿ ಇಂಥ ಒಂದು ದಕ್ಷಿಣಾಯನ ಪುಣ್ಯಕಾಲದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂದ್ರೆ ನದಿ ಸ್ನಾನ. ದಕ್ಷಿಣಾಯನದಲ್ಲಿ ಹರಿಯೋ ನದಿ ಹತ್ರ ಹೋಗಿ ಶಿವನ ಕ್ಷೇತ್ರವಾಗಿರಬೇಕದು. ಆ ಇದು ಉದಾಹರಣೆಗೆ ನಂಜನಗೂಡು ನಂಜುಂಡೇಶ್ವರ ಕ್ಷೇತ್ರ ಉದಾಹರಣೆಯನ್ನ ನಾನು ಕೊಡ್ತಾ ಇದ್ದೀನಿ. ಇದೇ ರೀತಿ ಎಷ್ಟೋ ಕ್ಷೇತ್ರಗಳಿದೆ ನದಿ ತೀರದಲ್ಲಿ ಶಿವನ ಕ್ಷೇತ್ರಗಳು, ಹೌದಲ್ವಾ? ಧರ್ಮಸ್ಥಳ ಇದೆ. ಹಾಗೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ಶಿವನ ಕ್ಷೇತ್ರಕ್ಕೆ ಹೋಗಿ, ಶಿವನ ಕ್ಷೇತ್ರದಲ್ಲಿ ನದಿಯಲ್ಲಿ ಮುಳುಗಿ ಮಿಂದು ಅರ್ಘ್ಯವನ್ನು ಕೊಡಬೇಕಂತೆ. ಯಾರಿಗೆ? ಸೂರ್ಯನಿಗೆ. ಹೇ ಸೂರ್ಯದೇವ, ನೀನು ಕೊಡ್ತಕ್ಕಂಥ ಸೂರ್ಯ ಕಿರಣಗಳಿಂದ, ಹೇ ಚಂದ್ರ, ನೀನು ಕೊಡ್ತಕ್ಕಂಥ ಕಿರಣಗಳಿಂದ ಮಾನವ ಜೀವ ಸಂಕುಲದ ಮೇಲೆ ಯಾವುದೇ ರೀತಿಯ ದುಷ್ಟ ಪರಿಣಾಮವಾಗದ ರೀತಿ ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡು ಅಂತ ಹೇಳಿ ಅರ್ಘ್ಯವನ್ನ ಕೊಡಬೇಕು. ಇದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಆದ್ರೆ ಈಗೆಲ್ಲ ಮರೆತು ಬಿಟ್ಟಿದ್ದಾರೆ. ಅಯ್ಯೋ ಇವೆಲ್ಲ ಯಾಕೆ, ನಮ್ಗೇನು ಗೊತ್ತಿದೆ ಗುರುಗಳೇ, ಇವೆಲ್ಲ ನಮಗೆಲ್ಲ ಹಿಂದೆ ನಮ್ಮಪ್ಪ ಅಮ್ಮ ತಾತಂದಿರೆಲ್ಲ ರೈತರು. ನೋಡಿ, ನಿಮ್ಮ ತಂದೆ ತಾತ ಮುತ್ತಾತ ರೈತರಿದ್ರು ಅಂತ ಹೇಳಿ ಬಹಳಷ್ಟು ಜನ ಹೇಳ್ತೀರಲ್ಲ, ಅವರು ಪಾಪ ಸ್ನಾನ ಮಾಡ್ತಾ ಇದ್ದಿದ್ದೆ ವರ್ಷಕ್ಕೊಂದ್ಸರಿ, ವರ್ಷಕ್ಕೆ ಎರಡು ಸರಿ, ದೀಪಾವಳಿಗೆ ಮತ್ತೆ ಯುಗಾದಿಗೆ, ಅದು ಕೂಡ ನಮಗ್ ಗೊತ್ತಿದೆ. ಆದ್ರೆ ಅವತ್ತು ಇತ್ತಲ್ಲ ನಿರ್ ನಿಷ್ಕಲ್ಮಶ ಮನಸ್ಸು ಅಂತಕ್ಕಂಥದ್ದಿತ್ತು. ಅವರು ಬೆಳಗ್ಗೆ ತಿಂಡಿ ತಿನ್ನೋಕ್ಕಿಂತ ಮುಂಚೆ ಅವರು ಹಲ್ಲುಜ್ಜಿ ಒಂದು ಚೊಂಬಲ್ಲಿ ಕೈಯಲ್ಲಿ ಹಿಡ್ಕೊಂಡು ಮುಖ ತೊಳೆದು ಸೂರ್ಯ ನಮಸ್ಕಾರ ಮಾಡ್ತಾ ಇದ್ರು. ಇವತ್ತು ಎಷ್ಟು ಜನ ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದೀರಾ? ಹತ್ತು ಗಂಟೆ ಆದ್ರೂ ಕೂಡ ಆರಾಮಾಗಿ ಮನಕೊಂಡಿರ್ತೀರಾ, ಹೌದಲ್ವಾ? ಎಷ್ಟೋ ಜನ. ಹಾಗೆ ಸೂರ್ಯ ಉದಯಕ್ಕೆ ಸರಿಯಾಗಿ ಎದ್ದಿರಬೇಕು. ಸೂರ್ಯ ಉದಯದ ಮೇಲೆ ಯಾರು ನಿದ್ರಿಸಿದರೆ ಅವರಿಗೆ ರೋಗ ರೋಗ ರುಜಿನಗಳು ಹೆಚ್ಚಾಗತ್ತೆ ಅಂತ ಹೇಳುತ್ತೆ. ಅದಕ್ಕೋಸ್ಕರನೇ ರೀ ನಿಮ್ಮ ತಾತ ಮುತ್ತಾತ ಇವರೆಲ್ಲರೂ ಕೂಡ ನೂರು ನೂರಿಪ್ಪತ್ತು ವರ್ಷ ನೂರೈವತ್ತು ವರ್ಷ ಬದುಕಿದ್ರು. ಇವತ್ತು ನಾವೆಷ್ಟು ವರ್ಷ ಬದುಕ್ತಾ ಇದ್ದೇವೆ? ಆದರೆ ಆ ವಿಚಾರ ಹೀಗೆ ಬೇಡ. ಆದ್ರೆ ಬರ್ತಕ್ಕಂಥ ದಕ್ಷಿಣಾಯನ ಪುಣ್ಯಕಾಲ ಅಂತಕ್ಕಂಥದ್ದೇನಿದೆ, ಆ ಸಂಕ್ರಮಣದ ದಿನ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ನದಿ ಸ್ನಾನವನ್ನ ಮಾಡಿ ಹತ್ತಿರದಲ್ಲೇ ಇರ್ತಕ್ಕಂಥ ಶಿವಾಲಯಕ್ಕೆ ಹೋಗಿ ಪಂಚಾಮೃತ ಅಭಿಷೇಕ, ಶಕ್ತಿಗೆ ಅನುಗುಣವಾಗಿ ರುದ್ರಾಭಿಷೇಕ ಅಥವಾ ರುದ್ರ ಚಮೆ ಪಾರಾಯಣ, ತಲೆಯ ಮೇಲೆ ಗಂಗೆ ಧಾರಣೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸ, ಧಾರಾಪಾತ್ರೆಯಲ್ಲಿ ಅಭಿಷೇಕವನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನಿಮ್ಮ ಕುಟುಂಬದಲ್ಲಿ ಬರ್ತಕ್ಕಂಥ ರೋಗ ರುಜಿನಗಳು ಕಮ್ಮಿ ಆಗತ್ತೆ, ನಿಮ್ಮ ಜೀವನ ಯಶಸ್ಸಿನತ್ತ ಹೋಗುತ್ತೆ, ಒಳ್ಳೆಯ ಮಕ್ಕಳಿಗೆ ಸುಜ್ಞಾನ ಅಂತಕ್ಕಂಥದ್ದು ಬರುತ್ತೆ ರೀ. ನಿಮಗೆ ಗೊತ್ತಿಲ್ಲ, ಬಹಳಷ್ಟು ಜನ ಇವತ್ತು ಬಹಳಷ್ಟು ಜ್ಯೋತಿಷರ ಬಳಿ ಹೋಗ್ತೀರಾ, ಅಯ್ಯೋ ನನ್ನ ಮಗ ಹೇಳಿದ್ದನ್ನ ಏನು ಕೇಳಲ್ಲ, ಬರೀ ಕೆಟ್ಟ ಕೆಟ್ಟ ವಿದ್ಯೆ ಕಲ್ತ್ಕೊಂಡಿದ್ದಾನೆ ಗುರುಗಳೇ, ಯಾವಾಗ್ಲೂ ಮೊಬೈಲ್ ಹಿಡ್ಕೊಂಡಿರ್ತಾನೆ, ಯಾವಾಗ್ಲೂ ಟಿವಿ ನೋಡ್ಕೊಂಡಿರ್ತಾನೆ, ಯಾವಾಗ್ಲೂ ಫ್ರೆಂಡ್ಸ್ ಜೊತೆ ಓಡಾಡ್ಕೊಂಡಿರ್ತಾನೆ. ನಿಮ್ಮ ಮಕ್ಕಳಿಗೆ ಸುಜ್ಞಾನ ಅಂತಕ್ಕಂಥದ್ದು, ಒಳ್ಳೆಯ ವಿದ್ಯೆ ಅಂತಕ್ಕಂಥದ್ದು ಬರಬೇಕು ಅಂದರೆ ಈ ದಕ್ಷಿಣಾಯನ ಪ್ರಾರಂಭದಲ್ಲಿ ಆ ಸಂಕ್ರಮಣದ ದಿನ ನೀವು ನದಿ ಸ್ನಾನವನ್ನ ಮಾಡಿ ಶಿವನ ಅನುಗ್ರಹಕ್ಕೆ ಪಾತ್ರ ಪಾತ್ರರಾಗ್ತಕ್ಕಂಥ ಕೆಲಸವನ್ನ ಮಾಡಿ. ಭಕ್ತಿಯಿಂದ ಆ ಮುಕ್ತಿದಾಯಕನಾಗಿರ್ತಕ್ಕಂಥ ಪರಮೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡಿ. ಹೇ ಭಗವಂತ, ನಮ್ಮ ಕುಟುಂಬಕ್ಕೆ ಬರಬಹುದಾಗಿರ್ತಕ್ಕಂಥ ರೋಗ ರುಜಿನಗಳನ್ನ ನಿವಾರಣೆಯನ್ನ ಮಾಡು, ಸನ್ಮಾರ್ಗ, ಸುಜ್ಞಾನ, ಒಳ್ಳೆಯ ಧರ್ಮ ಪಾಲನೆ ಇವೆಲ್ಲವನ್ನೂ ಕೊಟ್ಟು ಅನುಗ್ರಹಿಸು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ನಿಮಗೆಲ್ಲರಿಗೂ ಕೂಡ ಆ ಮುಕ್ತಿದಾಯಕನಾಗಿರ್ತಕ್ಕಂಥ ಪಾರ್ವತಿ ಸಮೇತ ಪರಮೇಶ್ವರನ ಅನುಗ್ರಹ ಪ್ರಾಪ್ತಿಯಾಗತ್ತೆ, ಸುಖ ಜೀವನ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ.